Bengaluru ವಿವಿಯ ಅಧ್ವಾನಗಳು ಒಂದೆರಡಲ್ಲ. ಹಾಸ್ಟೆಲ್ನಲ್ಲಿ ಮೇಲಿಂದ ಮೇಲೆ ಅವಾಂತರಗಳು ಬಯಲಾಗ್ತಾ ಇವೆ. ಇದೀಗ ಹಾಸ್ಟೆಲ್ ಊಟದಲ್ಲಿ ಹುಳು ನೊಣಗಳು ಪತ್ತೆಯಾಗಿದೆ.
ಅನ್ನದಲ್ಲಿ ಹುಳ, ಸಾಂಬಾರ್ನಲ್ಲೂ ನೊಣ. ಊಟ ಮಾಡೋಣ ಅಂತ ಅನ್ನಕ್ಕೆ ಕೈ ಹಾಕಿದ್ರೆ ಹುಳಗಳ ರಾಶಿಯೇ ಕೈಗೆ ಸಿಗ್ತಿದೆ. ಮುದ್ದೆಯನ್ನ ಸಾರಿಗೆ ಅದ್ದಿ ಬಾಯಿಗೆ ಇಡೋಣ ಅಂದ್ರೆ ಎಲ್ಲರೂ ಶಾಕ್ ಆಗಿದ್ದಾರೆ. ಊಟದಲ್ಲಿ ಹುಳ ಫ್ರೀ, ಸಾಂಬಾರ್ನಲ್ಲಿ ನೊಣ. Bengaluru ವಿವಿ ಹಾಸ್ಟೆಲ್ ಅವ್ಯವಸ್ಥೆ ಬಯಲು. Bengaluru ವಿವಿ ಹಾಸ್ಟೆಲ್ನ ದುಸ್ಥಿತಿ ಇದು. ಜ್ಞಾನ ಭಾರತಿ ಕ್ಯಾಂಪಸ್ ಆವರಣದಲ್ಲಿನ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಬಾಲಕರ ಹಾಸ್ಟೆಲ್ನಲ್ಲಿ ಮೂರನೇ ಬಾರಿಗೆ ಊಟದಲ್ಲಿ ಹುಳುಗಳು ಪತ್ತೆಯಾಗಿವೆ. ಆಹಾರ ತಿಂದು ವಿದ್ಯಾರ್ಥಿಗಳ ಆರೋಗ್ಯ ಏರುಪೇರು ಆಗಿದೆ. ಹಾಸ್ಟೆಲ್ನ ಅವ್ಯವಸ್ಥೆ ವಿರುದ್ಧ ಸಿಡಿದೆದ್ದಿರುವ ಸ್ಟೂಡೆಂಟ್ಸ್ ಕಟ್ಟುಪಾಡು ಬದಲಾಗದು ಎಂಬ ಶೀರ್ಷಿಕೆಯಡಿ ಕವನ ಬರೆದಿದ್ದಾರೆ. ಬದಲಿಸಲು ಮುಂದೆ ಬಂದ್ರೆ ಎತ್ತಂಗಡಿ ಕಟ್ಟಿಟ್ಟ ಬುತ್ತಿ ಎಂದು ಆಕ್ರೋಶ ಹೊರಹಾಕಿದ್ದಾರೆ.
ಇಲ್ಲಿ ಏನಾಗಿದೆ ಅಂತ ಅಂದರೆ ಹುಳುಗಳು ಫಸ್ಟಿಂದಲೂ ಸಿಗ್ತಾನೇ ಇದೆ. ಬೇಕು ಬೇಕು ಅಂತ ಹಾಕ್ತಿದ್ದಾರೆ ಅಂತ ನಾವು ಹೇಳ್ತಿಲ್ಲ. ಮೊದಲಿಂದನೂ ಎಷ್ಟೊಂದು ಬಾರಿ ಸಿಕ್ಕಿದೆ. ಆದರೆ ಎಷ್ಟು ಸತಿ ನಾವು ವಾರ್ಡನ್ಗಾಗಲಿ ಅಥವಾ ಹೈಯರ್ ಆಫ್ ಹೈಯರ್ ಆಫೀಸರ್ಸ್ಗೆ ಹೇಳಿದ್ರು ಅದು ಯಾವುದನ್ನೇ ಇದು ಮಾಡಲ್ಲ. ಮೀಟಿಂಗ್ ಮಾಡ್ತಾರೆ, ಮತ್ತು ಅದೇ ರಾಮಾಯಣ.
ಯೂನಿವರ್ಸಿಟಿ ಕ್ಯಾಂಪಸ್ ಮಾತ್ರವಲ್ಲ, ಬನಶಂಕರಿಯ ಬಿಸಿಎಂ ಹಾಸ್ಟೆಲ್ ಊಟದಲ್ಲೂ ಜಿರಳೆ ಪತ್ತೆಯಾಗಿದೆ. ಇದರಿಂದಾಗಿ ಅಡುಗೆ ಮನೆ ಬಂದ್ ಮಾಡಿ ಸ್ಟೂಡೆಂಟ್ ಆಕ್ರೋಶ ಹೊರಹಾಕಿದ್ರು.
ಜಿರಳೆ ಬಿದ್ದಂಥ ಊಟ ಏನು ಸಿಬ್ಬಂದಿಗಳು ನೇರವಾಗಿ ಕೊಟ್ಟಿಲ್ಲ, ಮಕ್ಕಳಿಗೆ ನಿಲ್ಲಿಸಿದ್ದಾರೆ. ಬೇರೆ ಅಡುಗೆ ಮಾಡ್ತೀನಿ ಅಂತ ಹೋಗಿದ್ರು. ನಾವು ಬೇರೆ ಅಡುಗೆ ಮಾಡಬೇಡ್ರಿ, ಈ ವಿಷಯಕ್ಕೆ ತಕ್ಕನಾಗಿ ಸಿಬ್ಬಂದಿಗಳಿಗೆ ಶಿಕ್ಷೆ ಆಗಬೇಕು. ವಾರ್ಡನ್ ಇವತ್ತು ಇರಲಿಲ್ಲ, ರಜದಲ್ಲಿದ್ರಂತೆ, ಅವ್ರಿಗೆ ಹುಷಾರಿಲ್ಲ, ರಜದಲ್ಲಿದ್ದರು. ಅದಕ್ಕೋಸ್ಕರ ಸಿಬ್ಬಂದಿಗಳಿಗೆ ಶಿಕ್ಷೆ ಆಗಬೇಕು ಅನ್ನೋದಕ್ಕೋಸ್ಕರ ನಾವು ಅಡುಗೆ ಮನೆನ ನೀವು ಅಡುಗೆ ಮಾಡಬೇಡಿ, ಕಮಿಷನರು ಅಥವಾ ಗೌರವಾನ್ವಿತ ಡಿ ಒ ಸರ್ನ ಕರೆಸಿ ಅಂತ ನಮ್ಮ ಬೇಡಿಕೆ ಇತ್ತು.
ಈ ಬಗ್ಗೆ ಸಚಿವರನ್ನ ಕೇಳಿದ್ರೆ ಕ್ರಮ ವಹಿಸುತ್ತೇವೆ ಅಂತಾರೆ.
ಸರ್ಕಾರದ ಯಾವ ಇಲಾಖೆ ಬರಲಿ, ಸಂಬಂಧಪಟ್ಟ ಇಲಾಖೆಗಳ ಅಧಿಕಾರಿ ಕಳಿಸಿ ಅದು ಪರಿಶೀಲನೆ ಮಾಡ್ತೀವಿ. ಯಾವ ಥರ ಇದ್ದರೆ ನಾನು ಕ್ರಮ ತಗೋತೀವಿ ಸರ್. ಮತ್ತೆ.
ಏನೇ ಹೇಳಿ, ಕಾಲೇಜ್ ಹಾಸ್ಟೆಲ್ನಲ್ಲಿ ಒಂದಿಲ್ಲೊಂದು ಅಧ್ವಾನ ಬಯಲಾಗ್ತಾನೆ ಇದೆ. ಅಧಿಕಾರಿಗಳು ಇನ್ನಾದರೂ ಗುಣಮಟ್ಟದ ಆಹಾರ ನೀಡುವತ್ತ ಗಮನ ಹರಿಸಬೇಕಿದೆ. Vinay Kumar Kashappanavar, T V nine, Bengaluru.